ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಸಂಕೋನಟ್ಟಿ ಅಥಣಿ ಇಲ್ಲಿ ಹೊಸದಾಗಿ ನೇಮಕಗೊಂಡ ಶಿಕ್ಷಕರಿಗೆ ತರಬೇತಿ ಶಿಬಿರ. ಸುಗಮಕಾರರಿಂದ ಧ್ಯಾನದ ಪರಿಚಯ. ವಿವಿಧ ತಂಡಗಳ ಪ್ರಾರ್ಥನೆ ಚಿಂತನದೊಂದಿಗೆ ದಿನದ ಆರಂಭ. ವರದಿ ವಾಚನದ ಮೂಲಕ ಹಿಂದಿನ ದಿನವನ್ನು ಪ್ರತಿಫಲಿಸಿದ ಶಿಬಿರಾರ್ಥಿಗಳು. ತಮ್ಮ ಆಧುನಿಕ ವಚನಗಳ ಮೂಲಕ ನಮ್ಮೆಲ್ಲರ ಮನಗೆದ್ದ ಸವಣೂರ್ ಸರ್ ಅವರಿಂದ ಶೈಕ್ಷಣಿಕ ಗುರಿಗಳ ಕುರಿತು ಚರ್ಚೆ. ಪಠ್ಯಕ್ರಮ, ಪಠ್ಯವಸ್ತು, ಪಠ್ಯಪುಸ್ತಕ ರಚನೆ ಹಿಂದಿನ ಸಂವಿಧಾನದ ಮೌಲ್ಯಗಳ ಕುರಿತ ಸವಿವರ ತರಬೇತಿ ನೀಡಿದ ಮಾಳಿಗುರುಗಳು. ಬಿಆರ್ಸಿಯ ಇತಿಹಾಸ ತಜ್ಞ, ಬುನಾದಿ ತರಬೇತಿಯ ನೋಡಲ್ ಅಧಿಕಾರಿಗಳಾದಂತಹ ಹಂಪಣ್ಣವರ್ ಸರ್ ಅವರಿಂದ ಕಲಿಕೆಯ ಕುರಿತ ಅವಧಿ. ತರಬೇತಿಯ ರುಚಿಯನ್ನು ಮತ್ತಷ್ಟು ಹೆಚ್ಚಿಸಿದ ಮಧ್ಯಾಹ್ನದ ಭೋಜನ. ಕತೆಗಳ ಮೂಲಕ ತಮ್ಮ ಅನುಭವಗಳನ್ನು ಹಂಚಿಕೊಂಡ ಶಿಕ್ಷಕರು. ಶ್ರೀ ಮಹಾಂತೇಶ್ ಕುಳ್ಳೋಳಿ, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳು, ಬಿಆರ್ಸಿ ಸಂಕೋನಟ್ಟಿ ಇವರಿಂದ ತಾಂತ್ರಿಕತೆಯಿಂದ ತುಂಬಿದ ಕೊನೆಯ ಅವಧಿ.